ಸಮಾನ ಮನಸ್ಕರ ವೇದಿಕೆ, ರಾಜೂರು. ಸ್ವಚ್ಛತೆ, ಆರೋಗ್ಯ, ಬಯಲು ಶೌಚ ಮುಕ್ತ ಗ್ರಾಮ. ರಾಜೂರಿನಲ್ಲಿ ಪ್ರತಿಯೊಂದು ಓಣಿಯನ್ನು ಸ್ವಚ್ಛಗೊಳಿಸಿದ ಮೇಲೂ ಸ್ವಚ್ಛ ಮಾಡಿದ ಜಾಗಗಳಲ್ಲಿ ಮಲಮೂತ್ರ ವಿಸರ್ಜನೆ ಮಾಡುವುದು ತಪ್ಪು ಮಾತ್ರವಲ್ಲ, ನಾಚಿಕೆಗೇಡಿನ ಸಂಗತಿಯೂ ಆಗಿದೆ. ಬಯಲು ಶೌಚದ ಪರಿಣಾಮಗಳು: ರೋಗಗಳನ್ನು ವೇಗವಾಗಿ ಹರಡಿಸುತ್ತದೆ. ಮಕ್ಕಳ ಆರೋಗ್ಯಕ್ಕೆ ಗಂಭೀರ ಅಪಾಯ. ಗ್ರಾಮ ಸ್ವಚ್ಛತೆಗೆ ಹಾನಿ. ರಸ್ತೆಯಲ್ಲಿ ಸಂಚರಿಸುವ ವಾಹನಗಳಿಗೆ ಅಸೌಕರ್ಯ. ಬೆಳಗ್ಗೆ ಅಥವಾ ರಾತ್ರಿ ಯಾವ ವೇಳೆ ಕೂಡ ಬಯಲಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬೇಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ನಮ್ಮ ಗ್ರಾಮ ನಮ್ಮ ಹೊಣೆಗಾರಿಕೆ. ಶೌಚಾಲಯ ಇದ್ದರೆ ಬಳಸಿರಿ. ಶೌಚಾಲಯ ಇಲ್ಲದಿದ್ದರೆ ಗ್ರಾಮ ಪಂಚಾಯಿತಿಗೆ ಅರ್ಜಿ ನೀಡಿ. ಬನ್ನಿ, ನಾವೆಲ್ಲರೂ ಒಂದಾಗಿ ರಾಜೂರನ್ನು ಸಂಪೂರ್ಣ ಬಯಲು ಶೌಚ ಮುಕ್ತ ಗ್ರಾಮವನ್ನಾಗಿಸೋಣ. ಸಮಾನ ಮನಸ್ಕರ ವೇದಿಕೆ, ರಾಜೂರು.